ಕಡಿಮೆ ಅವಧಿಯಲ್ಲೇ ರೈತರಿಗೆ ಸಾಲಕ್ಕೆ ನೆರವು. ಅಳ್ನಾವರ: ಅಳ್ನಾವರ ತಾಲೂಕಿನಾದ್ಯಂತ ಬಹುಪಾಲು ಜನರು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ಇಲ್ಲಿನ ಮುಖ್ಯ ಆದಾಯದ ಮೂಲ ಕೃಷಿಯೇ ಆಗಿದೆ. ಕೈಗಾರಿಕೋದ್ಯಮದಿಂದ ಅಲ್ಪ ಪ್ರಮಾಣದ ಆದಾಯ ಬಂದರೆ ಬಹುಪಾಲು ಜನರು ಬದುಕು ಕಟ್ಟಿಕೊಂಡಿದ್ದು ಕೃಷಿಯಿಂದಲೇ. ಇಂತಹ ಕೃಷಿ ಕುಟುಂಬಗಳಿಗೆ ಸಹಾಯವಾಗಬೇಕು, ಕೃಷಿಯನ್ನ ಅಭಿವೃದ್ಧಿ ಪಡಿಸಲು ಅನುಕೂಲವಾಗಬೇಕು ಎಂದು ಕಳೆದ ಹತ್ತು ತಿಂಗಳ ಹಿಂದೆ ಸಹಕಾರ ಬ್ಯಾಂಕ್ ಅನ್ನ ನಿರ್ಮಾಣ ಮಾಡಲಾಗಿತ್ತು. ಅದರ ನಿಮಿತ್ಯ ಪಟ್ಟಣದಲ್ಲಿ ರೈತರಿಗೆ ಚೆಕ್ ವಿತರಿಸುವ ಕಾರ್ಯಕ್ರಮ ವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಡಿಮೆ ಅವಧಿಯಲ್ಲಿ ಸುಮಾರು ಮೂವತ್ತು ಲಕ್ಷ ಹಣವನ್ನ ಅತ್ಯಂತ ಕಡಿಮೆ ಬಡ್ಡಿದರದಲ್ಲಿ ರೈತರಿಗೆ ವಿತರಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದೆ ಎಂದು ಉಳವಪ್ಪ ದಾಸನೂರ ಹೇಳಿದರು. ಬೈ ಉಳವಪ್ಪ ದಾಸನೂರ. ರೈತರು ಈ ಹಣವನ್ನ ಒಳ್ಳೆಯ ರೀತಿಯಲ್ಲಿ ಸದೂಪಯೋಗ ಪಡೆದು ಕೃಷಿಯಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಲ್ಲಿ ಇನ್ನಷ್ಟು ಹೆಚ್ಚಿನ ಹಣವನ್ನ ಸಹಕಾರಿ ಬ್ಯಾಂಕ್ಗೆ ತರಲು ನಮಗೆ ಅನುಕೂಲವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಹಕಾರಿ ಬ್ಯಾಂಕ್ ಅಧ್ಯಕ ನಿಂಗಪ್ಪ ಬೇಕ್ವಾಡಕರ್, ಉಪಾಧ್ಯಕ್ಷ ಮಲ್ಲಪ್ಪ ಗಾಣಿಗೇರ ಹಾಗೂ ಬ್ಯಾಂಕ್ನ ಸರ್ವ ಸಿಬ್ಬಂದಿ ಮತ್ತು ನಿರ್ದೇಶಕರು ಉಪಸ್ಥಿತರಿದ್ದರು.
Audio Jungle.